ಶ್ರೀಮಾತಾ ಸ್ಪರ್ಧಾ ತರಬೇತಿ ಕೇಂದ್ರ ಸಿಂದಗಿ. ನಾನು ಶ್ರೀಕಾಂತ್ ಬೋನಾಳ್ ಸರ್. ಹಿಂದಿನ ಕ್ಲಾಸ್ನಲ್ಲಿ ಕರ್ನಾಟಕದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೋಡಿದ್ವಿ. ಇವತ್ತಿನ ಕ್ಲಾಸಿನಲ್ಲಿ ಇಂದು ಕರ್ನಾಟಕದ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಣಂತ. ಕರ್ನಾಟಕವನ್ನು ಪ್ರಮುಖವಾಗಿ ನಾಲ್ಕು ವಲಯಗಳನ್ನಾಗಿ ಮಾಡಿವಿ. ಕರ್ನಾಟಕವನ್ನು ಎಷ್ಟು ವಲಯಗಳನ್ನಾಗಿ ಮಾಡಿವಿ ಅಂತ ಕೇಳೋಣ, ಡೈರೆಕ್ಟ್ ಕ್ವಶನ, ನಾಲ್ಕು ವಲಯಗಳನ್ನಾಗಿ ಮಾಡಿವಿ. ಪ್ರಥಮವಾಗಿ ಬೆಂಗಳೂರು ವಲಯ ಅಂತ ಬರ್ತದ, ಮೈಸೂರು ವಲಯ ಅಂತ ಬರ್ತದ, ಬೆಳಗಾವಿ ವಲಯ ಅಂತ ಬರ್ತದ, ನೆಕ್ಸ್ಟ್ ಕಲಬುರಗಿ ವಲಯ ಅಂತ ಬರ್ತದ. ಒಂದನೇದು ಯಾವುದು? ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಕರ್ನಾಟಕವನ್ನು ಎಷ್ಟು ವಲಯಗಳನ್ನಾಗಿ ಮಾಡಿಕೊಂಡಿವಿ ಅಂದ್ರೆ ನಾಲ್ಕು ವಲಯಗಳನ್ನಾಗಿ ಮಾಡಿಕೊಂಡಿವಿ. ಇನ್ನೊಂದಿಷ್ಟು ಅದ ವಿಶೇಷವಾಗಿ ಪೊಲೀಸ್ ಮತ್ತು ಪಿ ಎಸ್ ಐ ಪರೀಕ್ಷೆಗಳಲ್ಲಿ ನಮಗ ಕ ಕರ್ನಾಟಕದಲ್ಲಿರುವ ಕಮಿಷನರ್ ಸಿಟಿ ಅಂತ ಕೇಳ್ತಾನೆ. ಕಮಿಷನರ್ ಸಿಟಿ ಎಷ್ಟವ ಅಂತ ಕೇಳ್ತಾನೆ. ಕರ್ನಾಟಕದಲ್ಲಿ ಕಮಿಷನರ್ ಸಿಟಿಗಳಂತ ನೋಡ್ಕೋದಾದ್ರೆ ಒಂದನೇದು ಬೆಂಗಳೂರು, ಎರಡನೇದು ಮೈಸೂರು, ಮೂರನೇದು ಮಂಗಳೂರು, ನಾಲ್ಕನೇದು ಬೆಳಗಾವಿ, ಐದನೇದು ಹುಬ್ಬಳ್ಳಿ ಧಾರವಾಡ, ಆರನೇದು ಕಲಬುರಗಿ ಅಂತ ನೋಡ್ಕೋತೀವಿ. ಅಂದ್ರ ಟೋಟಲ್ ಆಗಿ ಆರು ನಮ್ಮಲ್ಲಿ ಏನಾಗ್ಯಾವ ಅಂದ್ರ ಕಮಿಷನರ್ ಸಿಟಿಗಳದಾವ. ಅಂದ್ರ ಡಿಸ್ಟಿಕ್ ಎಸ್ ಪಿ ಬೇರೆ ಇರ್ತಾರ, ಆ ಸಿಟಿ ನೋಡ್ಕೊಳಕ್ ಒಬ್ಬರು ಕಮಿಷನರ್ ಅಂತ ಇರ್ತಾರ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರ ಕಮಿಷನರ್ ಸಿಟಿ ಅಂತ ಕರಿತೀವಿ. ನೆಕ್ಸ್ಟ್ ನಮಗ ವಲಯಗಳಂತ ಕೇಳ್ತಾನೆ. ಪೊಲೀಸ್ ವಲಯಗಳ ಎಷ್ಟಾವ ಅಂತ ಕೇಳ. ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ವಲಯಗಳಂತ ಕೇಳ್ತಾನೆ. ಕರ್ನಾಟಕದಲ್ಲಿ ಎಷ್ಟು ಪೊಲೀಸ್ ವಲಯಗಳಂತ ಅದಾವ ಅಂದ್ರ ಕೇಂದ್ರ ವಲಯ ಇರುವುದು ಎಲ್ಲಿ ಅಂತ ಕೇಳ. ಹೌದು, ಕೇಂದ್ರ ವಲಯ ಇರುವುದು ಎಲ್ಲಿ ಅಂದ್ರ ಬೆಂಗಳೂರು ಅಂತ ನೋಡ್ಕೋತೀವಿ. ನೆಕ್ಸ್ಟ್ ಉತ್ತರ ವಲಯ ಇರುವುದು ಅಂತ ಯಾವುದು ಅಂತ ಕೇಳ. ಬೆಂಗ್ ಕೇಂದ್ರ ವಲಯ ಬೆಂಗಳೂರು, ಉತ್ತರ ವಲಯ ಯಾವುದು ಅಂದ್ರ ಬೆಳಗಾವಿ ಅಂತ ನೋಡ್ಕೋತೀವಿ. ಉತ್ತರ ವಲಯ ಯಾವುದು? ಬೆಳಗಾವಿ. ನೆಕ್ಸ್ಟ್ ದಕ್ಷಿಣ ವಲಯ ಯಾವುದು ಅಂತ ಕೇಳ.
ದಕ್ಷಿಣ ವಲಯ ಮೈಸೂರು. ನೆಕ್ಸ್ಟ್ ಪೂರ್ವ ವಲಯ ಯಾವುದು ಅಂತ ಕೇಳೋಣ. ಪೂರ್ವ ವಲಯ ಅಂದ ಯಾವ್ದಂದ್ರ ದಾವಣಗೆರೆ. ನೆಕ್ಸ್ಟ್ ಪಶ್ಚಿಮ ವಲಯ ಯಾವುದು ಅಂತ ಕೇಳೋಣ. ಪಶ್ಚಿಮ ವಲಯ ಯಾವುದು ಅಂದ್ರ ಮಂಗಳೂರು. ನೆಕ್ಸ್ಟ್ ಈಶಾನ್ಯ ವಲಯ ಅಂತ ಕೇಳ್ತಾನೆ. ಈಶಾನ್ಯ ವಲಯ ಯಾವುದು ಅಂದ್ರ ಕಲಬುರಗಿ ಅಂತ ನೋಡ್ಕೋತೀವಿ. ಮೊದಲು ಎಷ್ಟು ವಲಯ ಇರೋದು ಅಂದ್ರ ಆರು ವಲಯ. ಒಂದು ಕೇಂದ್ರ ವಲಯ ಬೆಂಗಳೂರು, ನೆಕ್ಸ್ಟ್ ಉತ್ತರ ವಲಯ ಬೆಳಗಾವ, ದಕ್ಷಿಣ ವಲಯ ಮೈಸೂರು, ನೆಕ್ಸ್ಟ್ ಪೂರ್ವ ವಲಯ ಯಾವುದು ದಾವಣಗೆರೆ, ನೆಕ್ಸ್ಟ್ ಪಶ್ಚಿಮ ವಲಯ ಯಾವುದು ಮಂಗಳೂರು, ಈಶಾನ್ಯ ವಲಯ ಯಾವುದು ಕಲಬುರಗಿ. ನೆಕ್ಸ್ಟ್ ಇತ್ತೀಚೆಗೆ ಒಂದು ಪೊಲೀಸ್ ವಲಯನ್ನಾಗಿ ಮಾಡ್ಯಾನ ಎರಡ್ ಸಾವಿರದ ಹದಿನಾರರಲ್ಲಿ, ಯಾವುದು ಅಂದ್ರ ಬಳ್ಳಾರಿ ಒಂದು ವಲಯ ಮಾಡ್ಯಾನ. ಹಾಗಾದ್ರ ಅದಕ್ಕ ಕೇಂದ್ರ ವಲಯ, ಪೂರ್ವ ವಲಯ, ಪಶ್ಚಿಮ ವಲಯ ಏನು ಅಂತ ಹೆಸರಿಟ್ಟಲ್ಲ, ಒಂದು ಬಳ್ಳಾರಿ ವಲಯ ಇತ್ತೀಚೆಗೆ ಪೊಲೀಸ್ ವಲಯನ್ನಾಗಿ ಮಾಡಿದ್ದು ಯಾವುದು ಅಂದ್ರ ಬಳ್ಳಾರಿ ಅಂತ ಹೇಳ್ಕೋಬೇಕಷ್ಟೇ. ಅಂದ್ರ ಟೋಟಲ್ ಏಳು ಪೊಲೀಸ್ ವಲಯಗಳನ್ನಾಗಿ ಮಾಡಿವಿ. ಇನ್ನೊಂದು ವಿಶೇಷವಾಗಿ ಮೊನ್ನೆ ಒಂದು ಕ್ವಶನ್ ಕೇಳಿದ ಪೊಲೀಸ್ ಎಕ್ಸಾಮ್ಕ, ಏನಪ್ಪಾ ಅಂದ್ರ ನಮ್ಮ ಕಾಮನ್ ಆಗಿ ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಹೇಳ್ಕೋತೀವಿ ನಾವು. ಮೊದಲ ಮೂವತ್ತಿದ್ದು ಈಗ ಮೂವತ್ತೊಂದು ಜಿಲ್ಲೆಗಳಾಗ್ಯಾವ ಕರ್ನಾಟಕದಾಗ. ಮೂವತ್ತು ಜಿಲ್ಲೆಗಳಿದ್ದಾಗ ಒಂದು ಕ್ವಶನ್ ಕೇಳ, ಕರ್ನಾಟಕದಲ್ಲಿರುವ ಪೊಲೀಸ್ ಜಿಲ್ಲೆಗಳ ಸಂಖ್ಯೆ ಎಷ್ಟು? ಅವಾಗ ಜಿಲ್ಲೆಗಳು ಎಷ್ಟಿದ್ದವು? ಮೂವತ್ತಿದ್ದು. ಪೊಲೀಸ್ ಜಿಲ್ಲೆಗಳು ಎಷ್ಟಾವ ಅಂತ ಕೇಳಿದ್ರ ಮೂವತ್ತೊಂದೊಂದು ಕೋಟ. ನೋಡ್ರಿ, ಜಿಲ್ಲೆಗಳು ಎಷ್ಟದವ ಪ್ಲಸ್ ಒಂದು ಮಾಡ್ಕೊಂಡು ಏನ ಮಾಡ್ಯಾನ, ಪೊಲೀಸ್ ಜಿಲ್ಲೆ ಅಂತ ಸೇರ್ಸೋಣ. ಅಂದ್ರ ಪೊಲೀಸ್ ಜಿಲ್ಲೆಗಳು ಅಂದ್ರ ಮೂವತ್ತೊಂದು ಅಂತ ಕೇಳೋಣ. ಈಗ ಪ್ರಸ್ತುತ ಕರ್ನಾಟಕದಲ್ಲಿ ಜಿಲ್ಲೆಗಳು ಎಷ್ಟದವ? ಮೂವತ್ತೊಂದು ಜಿಲ್ಲೆಗಳದಾವ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳದಾವ? ಮೂವತ್ತೊಂದು ಜಿಲ್ಲೆಗಳದಾವ. ಹಾಗಾದ್ರ ಪ್ರಸ್ತುತ ಪೊಲೀಸ್ ಜಿಲ್ಲೆಗಳು ಎಷ್ಟವ ಅಂತ ಕೇಳಿದ್ರ ಮೂವತ್ತೆರಡು ಅಂತ ಹೇಳ್ಕೋಬೇಕು. ಮೂವತ್ತೊಂದು ಆಲ್ರೆಡಿ ಜಿಲ್ಲೆಗಳೇ ಆಗ್ಯಾವ, ಮೂವತ್ತ ಎರಡು ಅಂತ ಹೇಳ್ಕೋಬೇಕು. ಯಾಕಪ್ಪ ಅಂತ ಕೇಳ್ತಾನೆ, ಅದ್ರ ಮಾಹಿತಿ ಬೇಕಲ್ಲ ನಮಗ. ಸರ, ಜಿಲ್ಲೆಗಳು ಮೂವತ್ತೊಂದು, ಪೊಲೀಸ್ ಜಿಲ್ಲೆಗಳು ಮೂವತ್ತೆರಡು ಅಂದ್ರ ನಮಗ್ ಕನ್ಫ್ಯೂಸ್ ಆಗ್ಬೋದು. ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆದಾಗ ಕೆ ಜಿ ಎಫ್ ಅಂತ ಬರ್ತದ. ಕೋಲಾರ ಜಿಲ್ಲೆದಾಗ K G F, Kolar gold field ಅಂತ ಬರ್ತದ. ಆ ಕೆ ಜಿ ಎಫ್ ನೋಡ್ಕೊಳಕ್ ಒಬ್ಬ ಎಸ್ ಪಿ ಅದ.
ಎಸ್ ಪಿ ಹೆಡ್ ಕ್ವಾರ್ಟರ್ಸ್ ಎಲ್ಲಿರ್ತದ ಅದಕ್ಕೆ ಒಂದು ಪೊಲೀಸ್ ಜಿಲ್ಲೆಗಳಂತ ಕರಿತೀವಿ ನಾವು. ಕರ್ನಾಟಕ ಕೆ ಜಿ ಎಫ್ ನೋಡ್ಕೊಳಕ ಏನಂದ್ರ ಒಂದು S P separate S P ಅದರ, ಅದಕ್ಕೆ ನಾವು ಒಂದು ಸಪರೇಟ್ ಪೊಲೀಸ್ ಜಿಲ್ಲೆಯನ್ನಾಗಿ ಮಾಡ್ಕೊಂಡಿವಿ. ಹಾಗಾದ್ರ ಕರ್ನಾಟಕದಲ್ಲಿರುವ ಪೊಲೀಸ್ ಜಿಲ್ಲೆಗಳಂದ್ರ ಮೂವತ್ತ ಎರಡು, ಜಿಲ್ಲೆಗಳಂದ್ರ ಮೂವತ್ತೊಂದು ಅಂತ ಹೇಳ್ಕೊತೀವಿ. ಇಷ್ಟು ನಮಗೆ ಏನಂದ್ರ ಇನ್ನೊಂದಿಷ್ಟು ಏನಂದ್ರ ಕರ್ನಾಟಕದ ಬಗ್ಗೆ ಮಾಹಿತಿ.